ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಇಂಡಾಲ್ ಫ್ಯಾಕ್ಟ್ರಿಯಲ್ಲಿ ಗುತ್ತಿಗೆದಾರರು ಈ ಇಂಡಾಲ್ ಫ್ಯಾಕ್ಟ್ರಿಯನ್ನು ಮುಗಿಸಿಬಿಟ್ಟಿದ್ದಾರೆ. ಚಿಕ್ಕ ಪುಟ್ಟ ಗುತ್ತಿಗೆದಾರರಿಂದ ಈ ಇಂಡಾಲ್ ಫ್ಯಾಕ್ಟ್ರಿ ಹಾಳಾಗಿದೆ. ಈಗ ಉಪ್ಪಾರನ್ನ ಹೊರಗೆ ಹಾಕಿದ್ದಾರೆ. ಉಪ್ಪಾರನ್ನ ಎಂದೂ ಹೊರಗೆ ಹಾಕಬೇಕಾಗಿತ್ತು, ಆದರೂ ಕೂಡ ಈಗ ನಿಧಾನವಾಗಿ ಹೊರಗೆ ಹಾಕ್ತಾ ಇದ್ದಾರೆ. ನಂತರ ಗ್ಯಾಂಗ್ 1, ಗ್ಯಾಂಗ್ 2, ಗ್ಯಾಂಗ್ 3 ಏನು ಉಪ್ಪಾರ ಬೆಂಬಲಿಗರಿದ್ದಾರೆ, ಅವ್ರಿಗೇನು ಲಾಭ ಮಾಡಿಕೊಡುವಂಥ ಉದ್ದೇಶದಿಂದ ಇವ್ರನ್ನೇನ ನೇಮಕ ಮಾಡಿದ್ದ, ಅವರೇ ಈ ಫ್ಯಾಕ್ಟ್ರಿಯನ್ನು ಹಾಳು ಮಾಡಿದ್ದಾರೆ ಅಂತ ಹೇಳ್ಬೋದು. ನಂತರ ಉಪ್ಪಾರನ್ನ ಹಾಗೆ ಕಳಿಸಬಾರ್ದು, ಈತನ ಕಡೆಯಿಂದ ವಸೂಲಿ ಮಾಡಿ ಕಳಿಸ್ಬೇಕು. ಇನ್ನು ವರ್ಗೀಸ್ ಬಗ್ಗೆ ಹೇಳಬೇಕಾದ್ರೆ ಈತ ಕೂಡ ಅನೇಕ ಗೋಲ್ಮಾಲ್ಗಳಲ್ಲಿ ಶಾಮೀಲಾಗಿದ್ದಾನೆ. ಈ ಹಿಂದೆ 20-30 ಅಭ್ಯರ್ಥಿಗಳನ್ನು ಅಂದರೆ ಕಾರ್ಮಿಕರನ್ನ ತೆಗೆದುಕೊಂಡಿದ್ದರು. ಇಲ್ಲಿ 3 ಜನ ಶಾಮೀಲಾಗಿದ್ದಾರೆ. ವರ್ಗೀಸು ಕೂಡ ಇದರಲ್ಲಿ ಶಾಮೀಲಾಗಿದ್ದಾರೆ. ಇದು ಕೂಡ ತನಿಖೆ ಮ್ಯಾನೇಜ್ಮೆಂಟ್ದವರು ಮಾಡಬೇಕಾಗ್ತದೆ. ಇಲ್ಲಿ ಚಿಕ್ಕಲ್ದಿನ್ನಿ ನಂತರ ಬಡ್ಕನ್ನವರ ಇವರು ಕೂಡ ಇದರಲ್ಲಿ ಶಾಮೀಲಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ಒಂದು 20-30 ಜನರೇನು ತೆಗೆದುಕೊಂಡಿದ್ರೆ ಅವು ಕೂಡ ಎನ್ಕ್ವೈರಿ ಆಗಬೇಕು. ಇನ್ನು ವರ್ಗೀಸನನ್ನು ಕೆಲವು ಗ್ರಾಮಸ್ಥರು ಗೇಟಕ್ಕೆ ಹಿಡಿದ ನಿಲ್ಲಿಸಿದರು. ಇದನ್ನು ಕೂಡ ತನಿಖೆ ಆಗಬೇಕಾಗ್ತದೆ. ಯಾಕಂದರೆ ಚಿಕ್ಕ ಪುಟ್ಟ ಗುತ್ತಿಗೆದಾರರು ಇಂಡಾಲನ್ನು ಲೂಟಿ ಮಾಡ್ತಾಯಿದ್ದಾರೆ. ಈಗಾಗಲೇ ದೊಡ್ಡ ಗುತ್ತಿಗೆದಾರರು ಲೂಟಿ ಮಾಡಿ ಇಂಡಾಲ್ ಹೆಸರನ್ನು ಹಾಳು ಮಾಡಿಬಿಟ್ಟಿದ್ದಾರೆ. ಇದಕ್ಕೆ ಅಧಿಕಾರಿಗಳು ಕೂಡ ಇಲ್ಲಿ ಶಾಮೀಲಾಗಿದ್ದರಿಂದ ಇದೆಲ್ಲ ನಡೀತಾ ಇದೆ. ಇನ್ನು ಗೊಂಡವಾಡದ MP ಫ್ಯಾಬ್ರಿಕೇಟ್ರ ಆತನು ಕೂಡ ಇದರಲ್ಲಿ ಶಾಮೀಲಾಗಿದ್ದಾನೆ. ಯಾಕಂದರೆ ಯಾವುದೇ ಒಂದು ಚಿಕ್ಕ ಪುಟ್ಟ ರಿಪೇರಿ ಬಂದರೆ ಇದನ್ನು 10ರಿಂದ 50 ಸಾವಿರವರೆಗೆ ಹೆಚ್ಚು ಬಿಲ್ಲನ್ನು ಹಚ್ಚಿಕೊಡ್ತಾ ಇದ್ದಾನೆ. ಅಧಿಕಾರಿಗಳು ಇದನ್ನು ಮಾಡಿಕೊಡ್ತಾ ಇದ್ದಾರೆ. ಇಲ್ಲಿ ಕೂಡ ಅಧಿಕಾರಿಗಳು ಶಾಮೀಲಾಗಿದ್ದರಿಂದ ಈ ಇಂಡಾಲ್ ಫ್ಯಾಕ್ಟ್ರಿ ಈಗ ಸಂಪೂರ್ಣ ಇತಿಹಾಸ ಅವಸಾನದತ್ತ ಸಾಗಿದೆ. ಇಲ್ಲಿ ವರ್ಗೀಸನನ್ನು ನೀವು ವಿಚಾರಣೆ ಮಾಡಲೇಬೇಕಾಗ್ತದೆ. ಯಾಕಂದರೆ ಇಲ್ಲಿ ಕಾರ್ಮಿಕರನ್ನು ನ್ಯಾಯಯುತವಾಗಿ ಇವರು ನೇಮಕವನ್ನು ಮಾಡಿಕೊಂಡಿಲ್ಲ. ಹೀಗೆ ಮುಂದುವರೆದರೆ ಇಂಡಾಲ್ ಹೆಸರು ಕಂಪ್ಲೀಟಾಗಿ ಹಾಳಾಗ್ತದೆ. ಈಗ ಹೊಸದಾಗಿ ಇರ್ತಕ್ಕಂಥ ಮ್ಯಾನೇಜ್ಮೆಂಟ್ದವರು ಇದನ್ನು ಗಮನಿಸಿ ಈ ವರ್ಗೀಸನ ಬಗ್ಗೆ ಕೂಡ ನೀವು ಹೆಚ್ಚು ತನಿಖೆಯನ್ನು ನಡೆಸಬೇಕು. ಮುತ್ಯಾನಟ್ಟಿಯನ್ನ ಗ್ರಾಮಸ್ಥರ ವರ್ಗೀಸನನ್ನು ಗೇಟಕ್ಕೆ ಹಿಡಿದು ನಿಲ್ಲಿಸಿದರು. ಇದು ಕೂಡ ತನಿಖೆ ಆಗಬೇಕು. ಒಳಗಿನ ಏನು ಕಾಮಗಾರಿ ನಡೀತದೆ ಅದನ್ನು ಕೂಡ ತನಿಖೆ ಆಗಬೇಕಾಗಿತ್ತು. ಉಪ್ಪರನನ್ನು ಹೊರಗೆ ಹಾಕಿದ್ದು ಭಾಳ ಸಂತೋಷದ ವಿಷಯ. ಯಾಕಂದರೆ ಅರ್ಧ ಇಂಡಾಲ್ ಫ್ಯಾಕ್ಟ್ರಿ ಹಾಳು ಮಾಡಿದ್ದು ಇಂಥ ಗುತ್ತಿಗೆದಾರರೇ. ಈತನ ಕಡೆ ಏನು ಹಿಂದೆ ಬರುವಂಥ ವಸೂಲಿಯನ್ನು ಮಾಡಿ ಇವನನ್ನು ಹೊರಗೆ ಆದಷ್ಟು ಹಾಕಬೇಕು. ನಾಳೆ ಮತ್ತೊಮ್ಮೆ ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.